ಅಂತ ತಿಳ್ಕೊಂಡಿದ್ದೀನಿ. ನೀವು ಅದನ್ನ ಉಳಿಸ್ಕೋತೀರ ಅಂತ ನಾನು ಭಾವಿಸ್ತೀನಿ. ಮತ್ತೆ ನನ್ನ ಪ್ರೀತಿಯ ಸಹೋದರ ಬಿ ಟಿ ಕುಮಾರ್ ಅವರಿದ್ದಾರೆ, ರಾಧಾಕೃಷ್ಣ ಅವರಿದ್ದಾರೆ, ಅನುಷಾ ರೈ ಅವರಿದ್ದಾರೆ, ಪ್ರೀತಿ ಗೌಡ ಇದ್ದಾರೆ, ಸ್ಪಂದನ ಸೋಮಣ್ಣ ಇದ್ದಾರೆ, ಐಶ್ವರ್ಯ ಇದ್ದಾರೆ, ನಮ್ಮ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾದ ಅಶೋಕ್ ಅವರಿದ್ದಾರೆ, ಮನ್ಮುಲ್ನ ನಿರ್ದೇಶಕರಾದಂತ ಮನ್ಮುಲ್ನ ಮುಂದಿನ ಅಧ್ಯಕ್ಷರಾದಂತ ಶಿವಪ್ಪ ಇದ್ದಾರೆ, ರುದ್ರೇಗೌಡ ಇದ್ದಾರೆ, ತಹಸೀಲ್ದಾರ್ ಇದ್ದಾರೆ, ಚಿಕ್ಕಬಳ್ಳಿ ಕೃಷ್ಣಪ್ಪ ಇದ್ದಾರೆ, ಸ್ಟಾರ್ ಲೋಕಿ ಇದ್ದಾರೆ, ನಾಗೇಶ್ ಇದ್ದಾರೆ, ನಮ್ಮ ಮೂಡ ಚೇರ್ಮನ್ ನಯೀಮ್ ಇದ್ದಾರೆ, ಯೂತ್ ಕಾಂಗ್ರೆಸ್ ನ ಮಾಜಿ ಅಧ್ಯಕ್ಷ ವಿಜಯ್ ಕುಮಾರ್ ಇದ್ದಾರೆ, ನನ್ನ ಗೆಳೆಯ ಪುಟ್ಟರಾಜು ಇದ್ದಾರೆ. ಈ ಇಲ್ಲಿ ಇರುವಂತಹ ಊರಿನ ಎಲ್ಲ ಹಿರಿಯರೇ ಮುಖಂಡರೇ, ಕಳೆದ ವರ್ಷದಿಂದ ಈ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಮಾಡ್ತಾ ಇದೀವಿ. ನೀವೆಲ್ಲ ನನ್ನನ್ನ ಬಹಳ ಬಹುಮತದಿಂದ ಗೆಲ್ಲಿಸ್ಕೊಟ್ರಿ. ಅದರ ಋಣವನ್ನ ತೀರಿಸಬೇಕಾಗಿರೋದು ಒಬ್ಬ ಶಾಸಕನಾದ ನನ್ನ ಕರ್ತವ್ಯ. ಆದ್ರಿಂದ ಇಲ್ಲಿವರೆಗೂ ಎರಡು ವರ್ಷದಲ್ಲಿ ಐವತ್ತು ಕೋಟಿ ರೂಪಾಯಿನ ಬರೀ ಕೆರಗೋಡು ಹೋಬಳಿಯ ಅಭಿವೃದ್ಧಿಗೆ ಈಗಾಗಲೇ ಬಿಡುಗಡೆಯನ್ನ ಮಾಡಿದೀನಿ. ಪಂಚಲಿಂಗೇಶ್ವರ ದೇವಸ್ಥಾನ ಅಂದ್ರೆ ಒಂದೇ ಒಂದು ದಿನ ಈ ರೀತಿ ಕಾರ್ಯಕ್ರಮ ಮುಗಿದು ನಾಳೆ ಬೆಳಗ್ಗೆ ಮನೆಗೆ ಹೋಗೋದಲ್ಲ. ಈ ಪಂಚಲಿಂಗೇಶ್ವರನ ಇಡೀ ಕರ್ನಾಟಕದಲ್ಲಿ ಹೆಸರು ಮಾಡಬೇಕು. ಪಂಚಲಿಂಗೇಶ್ವರನನ್ನ ಇಡೀ ಕರ್ನಾಟಕದ ಜನ ಹೇಗೆ ನಂಜನಗೂಡಿಗೆ ಬಂದು ಹೋಗ್ತಾರೆ, ಬೇರೆ ದೇವಸ್ಥಾನಕ್ಕೆ ಬಂದು ಹೋಗ್ತಾರೆ, ಆ ರೀತಿ ಆಗ್ಬೇಕು ಅಂತ ಹೇಳಿ ಮುಂದಿನ ಮೂರು ವರ್ಷದಲ್ಲಿ ಐದು ಕೋಟಿ ರೂಪಾಯಿಯಲ್ಲಿ ಪಂಚಲಿಂಗ ದೇವಸ್ಥಾನವನ್ನ ಅಭಿವೃದ್ಧಿಯನ್ನ ಮಾಡ್ತೀವಿ ಅಂತ ಹೇಳಿ ಈಗ ಘೋಷಣೆಯನ್ನ ಮಾಡ್ತೀನಿ. ಮತ್ತೆ ನಿಮ್ಮ ಪಂಚಲಿಂಗೇಶ್ವರ ಕೆರೆಗೆ ಐದು ಕೋಟಿ ರೂಪಾಯಿ ಈಗಾಗಲೇ ಬಿಡುಗಡೆ ಮಾಡಿದೀನಿ. ಇನ್ನೊಂದು ಹತ್ತು ಹದಿನೈದು ದಿನದಲ್ಲಿ ಟೆಂಡರ್ ಮುಗಿಯುತ್ತೆ, ಬಂದು ಪೂಜೆ ಮಾಡಿ ಅಲ್ಲಿ ವಾಕಿಂಗ್ ಪಾತ್ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತೀವಿ. ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ. ಕೆರೆಗೋಡನ್ನ ಅಭಿವೃದ್ಧಿ ಮಾಡ್ತೀವಿ. ಪಂಜಿನ ಮೆರವಣಿಗೆ ಮಾಡಿದ ತಕ್ಷಣ ಅಭಿವೃದ್ಧಿ ಆಗಲ್ಲ. ಹೋದ್ ಬಾರಿ ನಿಮ್ಮ ಆಂಜನೇಯನಿಗೆ ನನಗೆ ಬಡವರು ಕೊಟ್ಟ ಗದೆಯನ್ನ ಕೊಟ್ಟಿದ್ದೆ. ಈ ಬಾರಿ ಬಣ್ಣ ಹೊಡೆಸಿದೀವಿ, ಬರೀ ಪಂಜಿ ಹಿಡ್ಕೊಂಡು ಓಡಾಡಿಲ್ಲ. ನಾವು ಹನುಮಂತನಿಗೆ ಏನು ಗೌರವ ಕೊಡಬೇಕು, ಈ ಬಾರಿ ದೇವಸ್ಥಾನಕ್ಕೆ ಬಣ್ಣ ಹೊಡೆಸಿದೀವಿ. ಬಹಳ ವರ್ಷಗಳಿಂದ ಬಣ್ಣ ಹೊಡೆದಿರಲಿಲ್ಲ. ಹೋದ್ ಬಾರಿ ಬಡವರು ಕೊಟ್ಟಂತ ಗದೆ ನನ್ನ ಹತ್ರ ಇರಬಾರ್ದು, ಮನುಷ್ಯರ ಹತ್ರ ಗದೆ ಇರಬಾರ್ದು ಅಂತೇಳಿ ದೇವರು ಕೊಟ್ಟಿದೀವಿ. ನಿಮ್ಮ ಐವತ್ತು ವರ್ಷಗಳಿಂದ ಹಕ್ಕುಪತ್ರ ಕೊಟ್ಟಿರಲಿಲ್ಲ, ಅದನ್ನ ಇವತ್ತು ನೀವೆಲ್ಲರಿಗೂ ಹಕ್ಕುಪತ್ರ ಕೊಟ್ಟಿದ್ರಿ. ಮುಂದಿನ ಮೂರು ವರ್ಷದಲ್ಲಿ ಯಾರ್ಯಾರಿಗೆ ಮನೆ ಇಲ್ಲ, ಈಗ ಆಲ್ರೆಡಿ ಹತ್ತು ಸಾವಿರ ಮನೆಯನ್ನ ಕಟ್ಟಿದೀವಿ, ಅದನ್ನ ಬಡವರು ಕೊಡ್ತೀವಿ. ಇನ್ನ ನಾಲ್ಕು ಸಾವಿರ ಮನೆಗಳನ್ನ ಕಟ್ಟಿ ಯಾರು ಬಡವರಿಗೆ ಮನೆ ಇಲ್ಲ ಅವ್ರಿಗೆಲ್ಲ ಹಂಚ್ತೀವಿ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ಬಹಳ ದೂರದಿಂದ ಬಂದಿರುವಂತ ಎಲ್ಲರಿಗೂ ಧನ್ಯವಾದಗಳು. ಈ ಜಾಗ ಕೊಟ್ಟಂತ ಸುರೇಶ್ ಅವ್ರಿಗೂ ಕೂಡ ಧನ್ಯವಾದಗಳು, ಮೀಡಿಯಾದವ್ರಿಗೂ ಧನ್ಯವಾದಗಳು, ನೀವೆಲ್ಲ ಸೆಕ್ಯೂರಿಟಿ ಕೊಟ್ಟಂತ ಪೊಲೀಸ್ನವ್ರಿಗೂ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೇದಾಗ್ಲಿ. ಧ್ರುವ ಅವರ ಕೇಳಿ ಮೂವಿಯನ್ನ ಮಂಡ್ಯದಲ್ಲಿ ದಾಖಲೆಯಲ್ಲಿ ನೋಡಿ ಇಡೀ ಕರ್ನಾಟಕದಲ್ಲಿ ದಾಖಲೆ ಆಗ್ಬೇಕು. ಆ ರೀತಿ ಮಾಡಿ ಎಲ್ಲ ಚಿತ್ರನಟರಿಗೂ ಕರ್ನಾಟಕ ನೀವು ಬೆಳೆಸಿದೀರಾ, ಉಳಿಸಿದೀರಾ. ನಿಮ್ಮ ಆಶೀರ್ವಾದ ಹೀಗೆ ಇರಲಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ಪ್ರೀತಿಯಿಂದ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.
ಧನ್ಯವಾದಗಳು ಸರ್. ಹಾಗೆ
ದಿನನಿತ್ಯ ಜನರ ಸೇವೆ ಮಾಡ್ತಾ ಇದ್ರೆ ಅವರು ಮುಂದಿನ ಚುನಾವಣೆಯಲ್ಲಿ ಮಂಡ್ಯದ ಎಂ ಪಿ ಆಗಲಿ ಇದೇ ಕೆರಗೋಡದಿಂದ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಧನ್ಯವಾದ. ಈಗ ನಮ್ಮ ಇಡೀ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರುವಂತಹ ಬಡವರ ಬಂಧು, ಧೀಮಂತ ನಾಯಕರಂತಹ ಕ್ಷಣ, ನಮ್ಮ ಆಕ್ಷನ್ ಪ್ರಿನ್ಸ್, ನಮ್ಮ ಪ್ರೀತಿಯ ಧ್ರುವ ಸರ್ಜಾ ಸರ್ ಅವ್ರು ಮಾತಾಡ್ಬೇಕು ಅಂತ. ಖಂಡಿತ ಮಾತಾಡೋದನ್ನ ಕೇಳೋಣ. ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ವಿಟಿ ಇದೆ.